ಭರಮಸಾಗರದ ತರಳಬಾಳು ಹುಣ್ಣಿಮೆ ಮಹೋತ್ಸವಕ್ಕೆ ಆಗಮಿಸುವಂತೆ ಹೊಳಲ್ಕೆರೆ ರೈತ ಸಂಘ ಮನವಿ ಮಾಡಿದೆ. ಇನ್ನು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಈ ಬಗ್ಗೆ ಹೊಳಲ್ಕೆರೆ ರೈತ ಸಂಘದ ವತಿಯಿಂದ ಮಾಹಿತಿ ನೀಡಿದ್ದು, ಸಿರಿಗೆರೆ ಬೃಹನ್ಮಠದ ವತಿಯಿಂದ ಭರಮಸಾಗರದಲ್ಲಿ ತರಳಬಾಳು ಹುಣ್ಣಿಮೆ ಮಹೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಇನ್ನು ಫೆಬ್ರವರಿ ಹನ್ನೊಂದರಂದು ಮಂಗಳವಾರ ಹತ್ತು ಗಂಟೆಗೆ ತರಳಬಾಳು ಹುಣ್ಣಿಮೆ ಮಹೋತ್ಸವದ ಕೃಷಿ ಮೇಳ ಮತ್ತು ರೈತರ ಸಂವಾದ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಇನ್ನು ಕೃಷಿಗೆ ಸಂಬಂಧಿಸಿದ ಯಂತ್ರೋಪಕರಣಗಳು, ವಿಶೇಷ ಕೃಷಿ ತಂತ್ರಜ್ಞರಿಂದ ಮಾಹಿತಿ ನೀಡಲಿದ್ದು, ಜಿಲ್ಲೆಯ ರೈತ ಸಂಘದ ಹಾಗೂ ಎಲ್ಲ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಎಚ್ ಆರ್ ಬಸವರಾಜಪ್ಪ ಅವರು ಕರೆ ಕೊಟ್ಟಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಘದ ಚಿಕ್ಕಬ್ಬಿಗೆರೆ ನಾಗರಾಜ್, ಬೇಡರೆಡ್ಡಿ ಬಸವರೆಡ್ಡಿ, ಮಲ್ಲಿಕಾರ್ಜುನ್, ಸಿದ್ದರಾಮಪ್ಪ, ರವಿ, ನಾಗರಾಜ್, ಅಜಯ್, ಪ್ರಭು ಸೇರಿದಂತೆ ಹಲವು ರೈತ ಮುಖಂಡರು ಹಾಜರಿದ್ದರು.
ರೈತ ಪರವಾದಂಥ ರೈತರ ಸಮಸ್ಯೆಗಳನ್ನು ಯಾವತ್ತೂ ಕೂಡ ಡಾಕ್ಟರ್ ಸಿರಿಗೆರೆ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ಬಹುಶಃ ಅವರು ರೈತ ಪರ ಕಾಳಜಿಯಿಂದಲೇ ಐವತ್ತು ವರ್ಷ ರೈತ ಹೋರಾಟದಲ್ಲಿ ಕೆಲಸ ಮಾಡಿದಂಥ ನನ್ನಂಥ ಒಬ್ಬ ಸಾಮಾನ್ಯ ರೈತನನ್ನು ಗುರುತಿಸಿ ಆ ಸಿರಿಗೆರೆ ಮಠದ ಅಧ್ಯಕ್ಷತೆಯನ್ನು ಕೂಡ ಕೊಟ್ಟಿದ್ದಾರೆ. ಇದು ರೈತರೆಲ್ಲರಿಗೂ ಕೂಡ ಒಂದು ಹೆಮ್ಮೆ ತರ್ತಕ್ಕಂಥ ಸಂಗತಿ. ಅಷ್ಟೇ ಅಲ್ಲ, ತರಳಬಾಳು ಹುಣ್ಣಿಮೆ ಪ್ರಯುಕ್ತ ಪ್ರತಿ ವರ್ಷವೂ ಕೂಡ ನಾಡ ಹಬ್ಬವಾಗಿ ತರಳಬಾಳು ಹುಣ್ಣಿಮೆ ಏನು ನಡೀತಾ ಇದೆ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಜಾತಿ ಜಾತಿಗಳ ಮಧ್ಯೆ, ಧರ್ಮಗಳ ಮಧ್ಯೆ ಇರ್ತಕ್ಕಂಥ ಕಂದಕವನ್ನು ತೊಡೆದುಹಾಕಿ ಇವತ್ತು ಎಲ್ಲರನ್ನೂ ಒಂದುಗೂಡಿಸಿ ಒಂದು ಭಾವೈಕ್ಯತೆಯ ಸಮಾವೇಶವಾಗಿ ಇವತ್ತು ತರಳಬಾಳು ಹುಣ್ಣಿಮೆ ನಡೀತಾ ಇದೆ. ಹನ್ನೆರಡನೇ ತಾರೀಕಿಂದ ನಾಲ್ಕನೇ ತಾರೀಕಿಂದ ಹನ್ನೆರಡನೇ ತಾರೀಕಿನವರೆಗೂ ಕೂಡ ನಡೀತಾ ಇದೆ. ಇವತ್ತು ಶಿಕ್ಷಣ ಸಂಸ್ಥೆಗಳನ್ನು ತೆರೆದು ಪ್ರತಿಯೊಂದು ಜನಾಂಗದ ಮಕ್ಕಳಿಗೂ ಕೂಡ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ. ಇವತ್ತು ನೀರಾವರಿ ಮಾಡಿದರೆ ಪ್ರತಿಯೊಂದು ಜನಾಂಗಕ್ಕೂ ಕೂಡ ನೀರಾವರಿ ಆಗಿದೆ. ಯಾವುದೇ ಯೋಜನೆ ಮಾಡಿದ್ರೂ ಕೂಡ ಯಾವುದೇ ಒಂದು ಜಾತಿಗೆ ಸೀಮಿತವಾಗಿಲ್ಲ. ಈ ಮಠ ಜಾತಿಗೆ ಸೀಮಿತವಾದಂಥ ಮಠ ಅಲ್ಲ. ಇದು ಸಂಪೂರ್ಣ ಬಸವ ತತ್ವದ ಹಿನ್ನೆಲೆಯಲ್ಲಿ ನಡೀತಾ ಇರ್ತಕ್ಕಂಥ, ಶರಣರ ತತ್ವಗಳ ಹಿನ್ನೆಲೆಯಲ್ಲಿ ನಡೀತಕ್ಕಂಥ ಮಠ ಇದು. ಈ ತರಳಬಾಳು ಹುಣ್ಣಿಮೆಯ ಪ್ರಯುಕ್ತ ಹನ್ನೊಂದನೇ ತಾರೀಕು, ಫೆಬ್ರವರಿ ಹನ್ನೊಂದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಕೃಷಿ ಮೇಳ ಮತ್ತು ಕೃಷಿ ಮೇಳ ಈಗಾಗಲೂ ಇದೆ. ನಾವು ಒಂಬತ್ತು ದಿನವೂ ಕೂಡ ಕೃಷಿ ಮೇಳ, ಕೃಷಿ ಉಪಕರಣಗಳನ್ನ, ಆ ಸಲಕರಣೆಗಳನ್ನೆಲ್ಲ ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡ್ಬೋದು. ಆದರೆ ವಿಶೇಷವಾಗಿ ಹನ್ನೊಂದನೇ ತಾರೀಕು ಹತ್ತು ಹತ್ತು ಗಂಟೆಗೆ ಬೆಳಗ್ಗೆ ಮೂರು ಜನ ವಿಜ್ಞಾನಿಗಳು ಬರ್ತಾರೆ. ತರಳಬಾಳು ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸ್ತಾರೆ. ನನ್ನ ಅಧ್ಯಕ್ಷತೆಯಲ್ಲಿ ರೈತರೊಡನೆ ಸಂವಾದ ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಪ್ರತಿಯೊಬ್ಬ ರೈತರು ಕೂಡ ಅವ್ರಿಗೆ ಏನೇ ಕುಂದುಕೊರತೆ ಇದ್ದರೂ, ಅನುಮಾನಗಳಿದ್ರೆ ವಿಜ್ಞಾನಿಗಳ ಜೊತೆ ಸಂಪರ್ಕ ಮಾಡ್ಬೋದು, ಪ್ರಶ್ನೆ ಕೇಳ್ಬೋದು, ಉತ್ತರ ಪಡಿಬೋದು. ಆದ್ದರಿಂದ ತಾವೆಲ್ಲರೂ ಕೂಡ ಹನ್ನೊಂದನೇ ತಾರೀಕು ಹತ್ತು ಗಂಟೆಗೆ ಭರಮಸಾಗರದಲ್ಲಿ ಏನು ನಡೀತಾ ಇದೆ, ತಳಬಾಳು ಹುಣ್ಣಿಮೆ ಮಹೋತ್ಸವ ಭರಮಸಾಗರದಲ್ಲಿ ಏನು ನಡೀತದೆ, ಭರಮಸಾಗರದ ತಳಬಾಳು ಹುಣ್ಣಿಮೆ ಮಹಾಮಂಟಪದ ಎದುರುಗಡೆ ಅ- ಅಲ್ಲೇ ಇವತ್ತು ಆ ಸಂವಾದ ನಡೆಯುತ್ತೆ. ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಅಷ್ಟೇ ಅಲ್ಲ, ಸಂಜೆ ಸಂಜೆ ಆರೂವರೆ ಗಂಟೆಗೆ ಕೃಷಿ ಮಂತ್ರಿಗಳು ಬರ್ತಾರೆ, ಅದಕ್ಕೆ ಸಂಬಂಧಪಟ್ಟಂಥ ಬೇರೆ ಬೇರೆ ಸಚಿವರು ಬರ್ತಾರೆ, ಅಧಿಕಾರಿಗಳು ಬರ್ತಾರೆ. ಅವತ್ತು ಕೂಡ ಸಂಜೆ ಆರೂವರೆಯ ಒಂದು ಕಾರ್ಯಕ್ರಮಕ್ಕೂ ಕೂಡ ರೈತರೆಲ್ಲ ಭಾಗವಹಿಸಬೇಕು ಅಂತೇಳಿ ತಮ್ಮೆಲ್ಲರಿಗೂ ಕೂಡ ಈ ನಾಡಿನ ರಾಜ್ಯದ ರೈತರು ಎಲ್ಲರಿಗೂ ಕೂಡ ತನ್ನ ಮೂಲಕ ಇವ ಇವತ್ತು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.